ನಿಮ್ಮ ಹತ್ರ ಫ್ಲವರ್ಹಾರ್ನ್ ಇದ್ದರೆ ಯಾವ ಥರ ಅದನ್ನು ಕೇರ್ ಮಾಡಬೇಕು, ಯಾವ ಥರ ಅದನ್ನ ಹೆಡ್ ಜಾಸ್ತಿ ಬೆಳಿಬೇಕು ಮತ್ತು ಫಾಸ್ಟ್ ಗ್ರೋ ಮಾಡಬೇಕಂದ್ರೆ ನಾಲ್ಕು ವಸ್ತುಗಳನ್ನು ನೋಡ್ಕೊಬೇಕು. ಈ ನಾಲ್ಕು ವಸ್ತುಗಳನ್ನು ನೋಡಿಕೊಂಡ್ರೆ ನಿಮ್ಮ ಫ್ಲವರ್ಹಾರ್ನ್ ಫಾಸ್ಟಾಗಿ ಗ್ರೋ ಆಗುತ್ತೆ ಮತ್ತು ಹೆಡ್ಡು ಕೂಡ ಜಾಸ್ತಿ ಬೀಳುತ್ತೆ. First of all water. Water ನೀವು ಬರೀ ನೀರು ಬೇಕಂದರೆ ಬರೀ RO water use ಮಾಡಬೇಕು. ಅಂದರೆ ಡ್ರಿಂಕಿಂಗ್ ವಾಟರ್ ಬರುತ್ತಲ್ಲ, ನೀವು ನಲ್ಲಿನ ನೀರು ಅಥವಾ ಮುನ್ಸಿಪಾಲ್ಟಿ ನೀರನ್ನು ಯೂಸ್ ಮಾಡಬಾರ್ದು. ಯಾಕಂದರೆ ಅಲ್ಲಿ TDS ಜಾಸ್ತಿ ಇರುತ್ತೆ. TDS ಜಾಸ್ತಿ ಇರೋದ್ರಿಂದ ನಿಮ್ಮ ಫ್ಲವರ್ಹಾರ್ನ್ ಬೇಗನೆ ಕತ್ಲು ಬ್ಲ್ಯಾಕ್ ಆಗಿಬಿಡುತ್ತೆ ಮತ್ತು ಸತ್ತೋಗ್ಬಿಡುತ್ತೆ. ಅದಕ್ಕೆ ಸ್ಟ್ರೆಸ್ಸು ಕೂಡ ಆಗಿಬಿಡುತ್ತೆ. ಯಾವಾಗಲೂ ನೀವು RO water use ಮಾಡಿ, ಅದು ಬಿಟ್ಟರೆ ಯಾವಾಗಲೂ ಬೇರೆ ವಾಟರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೆಕೆಂಡ್ ಏನಂದರೆ ನೀವು ಹೀಟರ್ ಇಂಪಾರ್ಟೆಂಟ್. ಫ್ಲವರ್ಹಾರ್ನ್ಗೆ ಒಳ್ಳೆಯಾದ ಫಾಸ್ಟ್ ಗ್ರೋ ಮಾಡಬೇಕಾದ್ರೆ, ಹೆಲ್ತಿ ಆಗಬೇಕಂದ್ರೆ ಹೀಟರ್ ಬೇಕೇ ಬೇಕು. ಯಾಕಂದರೆ ಅದು warm water fishes, cold water fishes ಅಲ್ಲ. 28 ಟೆಂಪ್ರೇಚರ್ ಅಡಿಗೆ ಯಾವಾಗಲೂ ಹೀಟರ್ ಆನ್ ಮಾಡಿರಿ. ಮತ್ತು ಸಮ್ಮರ್ ಸೀಸನ್ಗಳಲ್ಲಿ ಬೇಕಾದರೆ, ಬಿಸಿಲಿ ಕಾಲದಲ್ಲಿ ಬೇಕಾದರೆ ಆಫ್ ಮಾಡ್ಬೋದು. ಮಿಕ್ಕಿದ ಎಲ್ಲ ಕಾಲದಲ್ಲಿ, ಮಿಕ್ಕ ಎಲ್ಲ ಸೀಸನಲ್ಲಿ ನೀವು ಹೀಟರ್ ಹಾಕಲೇಬೇಕು. ಮೂರನೇ ಏನಂದರೆ ವಾಟರ್ ಚೇಂಜಸ್. ವಾಟರ್ ಚೇಂಜಸ್ ಭಾಳಷ್ಟು ಇಂಪಾರ್ಟೆಂಟ್. ಯಾಕಂದರೆ ಅದರಲ್ಲಿ ಗಲೀಜು ಮಾಡ್ತಾ ಇರುತ್ತೆ. ಅದೇ ನೀರಲ್ಲಿ ಇದ್ದು ಅದೇ ನೀರಲ್ಲಿ ಊಟ ಮಾಡಿ ಅದೇ ನೀರಲ್ಲಿ ಅದು ಕಕ್ಕಸ ಮಾಡುತ್ತೆ. ಅದಕ್ಕೆ ನೀವು ವಾರಕ್ಕೊಮ್ಮೆ ಕೆಳಗಡೆ ಇರುವ ಗಲೀಜನ್ನು ತೆಗೆದಾಕಿ ಬಿಸಾಕಿ, ಅಟ್ಲೀಸ್ಟ್ 20 to 30% ನೀರನ್ನು ಚೇಂಜ್ ಮಾಡಿ ವಾರಕ್ಕೊಮ್ಮೆ. ಮತ್ತು ಅದೇ ನೀವು RO water use ಮಾಡಬೇಕು. ಬೇರೆ ನಲ್ಲಿನ ವಾಟರ್ ಅಥವಾ TDS water use ಮಾಡೋಕ್ಕೆ ಹೋಗಬೇಡಿ. ನಾಲ್ಕನೇ ಇಂಪಾರ್ಟೆಂಟ್ ಏನಂದರೆ ನೀವು ಫೀಡಿಂಗ್ ಬಹಳಷ್ಟು ಒಳ್ಳೆಯದ ಫೀಡಿಂಗ್ ಕೊಡಬೇಕು. ಯಾವ ಬೇಕಾದರೂ ಕೊಡ್ಬೋದು, ನಾನು ಯಾವುದು ಕಂಪ್ನಿ ಪ್ರಚಾರ ಮಾಡ್ತಾ ಇಲ್ಲ. ಯಾವ ಫುಡ್ಡಲ್ಲಿ ನೀವು ಎಬೌವ್ 40% ಪ್ರೋಟೀನ್ ಇದೆಯೋ ಅದು ನೋಡ್ಕೊಂಡು ನೀವು ಫೀಡ್ ಮಾಡಿ. ಡೈಲಿ 2 ಟೈಮ್ ಫೀಡ್ ಮಾಡಿ ಮತ್ತು ವಾರಕ್ಕೊಮ್ಮೆ ಅದನ್ನು ಫಾಸ್ಟಿಂಗ್ ಮಾಡಿಸಿ. ಯಾಕಂದರೆ ಒಂದು 0.5 ಗ್ರಾಮ್ ಅಥವಾ ಅದರಲ್ಲಿ ಫುಡ್ ಉಳ್ಕೊಂಡ್ರೆ ಹೊಟ್ಟೆಯಲ್ಲಿ ಅದೇ ಬೆಳೆದು ಅದೇ ಸೇವ್ ಆಗಿ ಆಗಿ ಏನಾಗುತ್ತೆ, 4-5 ದಿನ 10 ದಿವಸ ಹಂಗೆ ಆಗಿಬಿಟ್ರೆ ವಾರ್ಮಲ್ಲಿ ಕನ್ವರ್ಟ್ ಆಗಿಬಿಡುತ್ತೆ. ಅದಕ್ಕೆ ನೀವು ಯಾವಾಗಲೂ ವಾರಕ್ಕೊಮ್ಮೆ ಫಾಸ್ಟಿಂಗ್ ಮಾಡಿಸಿ, ಫುಡ್ ಕಂಪ್ಲೀಟ್ ಕೊಡಲೇಬೇಡಿ. ವಾರಕ್ಕೊಮ್ಮೆ ಯಾವ್ದು ಬೇಕಾದ್ರೂ ದಿವಸ ನೀವು ಡಿಸೈಡ್ ಮಾಡಬೇಕು. ಯಾಕಂದರೆ ಅನ್ಡೈಜೆಸ್ಟ್ ಫುಡ್ ಎಲ್ಲ ಅದು ಕಂಪ್ಲೀಟಾಗಿ ಡೈಜೆಸ್ಟ್ ಆಗುತ್ತೆ, ಫಿಶನ್ನು ಫಾಸ್ಟ್ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ವಾರಕ್ಕೊಮ್ಮೆ ಫಾಸ್ಟಿಂಗ್ ಮಾಡಿಸಿ ಮತ್ತು ಒಳ್ಳೆಯಾದ ಫುಡ್ ಅಬೌವ್ 40% ಇರುವ ಪ್ರೋಟೀನ್ ಫುಡನ್ನು ಫೀಡ್ ಮಾಡಿ. ಯಾವ್ದು ಬೇಕಾದ್ರೂ ನೀವು ಕೊಡ್ಬೋದು, ಯಾವ ಕಂಪ್ನಿ ಬೇಕಾದರೆ ನೀವು ಸರ್ಚ್ ಮಾಡಿ ಒಳ್ಳೆಯದಾದ ಫುಡ್ ನೀವು ಕೊಡ್ಬೋದು. ಈ ನಾಲ್ಕು ವಸ್ತುಗಳನ್ನ ನೋಡಿಕೊಂಡ್ರೆ ನೀವು ಫಿಶಸ್ ಹೆಲ್ತಿ ಆಗಿರುತ್ತೆ, ಫಾಸ್ಟಾಗಿ ಗ್ರೋ ಆಗುತ್ತೆ. ಆಫ್ಕೋರ್ಸ್ ಜೆನೆಟಿಕ್ ಬಹಳಷ್ಟು ಇಂಪಾರ್ಟೆಂಟ್. ಅದ್ರ ಬಿಟ್ಟು ಈ ನಾಲ್ಕು ವಸ್ತುಗಳನ್ನ ನೋಡಿಕೊಂಡ್ರೆ ನೀವು ಫಿಶಸ್ ಹೆಲ್ತಿ ಆಗಿರ್ಬೋದು. ಮಿನಿಮಮ್ ಟ್ಯಾಂಕ್ ಸೈಜ್ ನಿಮ್ಮ ಫ್ಲವರ್ಹಾರ್ನ್ಗೆ 2 ಫೀಟ್ ಇರಲೇಬೇಕು. ಅದಕ್ಕೆ ಚಿಕ್ಕದಾಗಿಬಿಟ್ರೂ ಕೂಡ ಎಫೆಕ್ಟ್ ಆಗುತ್ತೆ.